ಇಳುವರಿನ ಲೆಕ್ಕ ಆಗ್ತಾ ಇಲ್ಲ. ಯಾವಾಗ ಈಗ ಅಡಿಕೆಗೆ ರೇಟ್ ಇರೋದ್ರಿಂದ ಇವರಿಗೆ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲ.
ವ್ಯತ್ಯಾಸ ಗೊತ್ತಾಗ್ತದೆ.
ರೈತ ಬಾಂಧವರಿಗೆ ನಮಸ್ತೆ. ಇಲ್ಲಿ ಬುಳ್ಳಾಪುರದಲ್ಲಿ ಪ್ಲಾಟಿಗೆ ನಾವು ಬಂದಿದ್ದೀವಿ. ಸೊ ಈ ತೋಟದಲ್ಲಿ ನೀವು ನೋಡ್ಬೋದು, ಏನು ಭತ್ತದ ನಾಟಿ ಮಾಡ್ದಂಗೆ ನೀವು ಅಡಿಕೆ ತೋಟಗಳನ್ನ ಗಿಡಗಳನ್ನ ನಾಟಿ ಮಾಡಿದ್ದಾರೆ. ಇಲ್ಲಿ ಎರಡಡಿಗೆ ಒಂದು ಗಿಡಗಳು ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಳುವರಿ ನಿಮಗೆ ಯಾಕೆ ಇಳುವರಿ ಕುಂಠಿತ ಆಗುತ್ತೆ ಅನ್ನೋಕ್ಕೆ ಇದೊಂದು ಎಕ್ಸಾಂಪಲ್ ತೋಟ ಆಗಿದೆ. ಸೊ ಈಗ ನೋಡಿ, ಹಳೆ ತೋ ಹಳೆ ಗಿಡ ಇದು, ಹೊಸ ಗಿಡ ಇದು. ನಿಮಗೆ ಹಳೆ ಗಿಡ ಮತ್ತು ಹೊಸ ಗಿಡದಲ್ಲಿ ನೀವು ಹೀ ಇದರಲ್ಲಿ ಫಸಲು ನೋಡಿ, ಹೊಸ ಗಿಡದಲ್ಲಿ ಮೂರು ಮೂರು ಹಿಂಗಾರ ಬಂದಿದೆ. ನಿಮಗೆ ಹಳೆ ತೋಟ ಗಿಡದಲ್ಲಿ ಸ್ವಲ್ಪ ಒಂದು ನಾಲ್ಕು ಹಿಂಗಾರ ಇರ್ಬೋದು. ನಿಮಗೆ ಮೂರು ಹಿಂಗಾರದಲ್ಲೂ ಕಾಯೇ ನಿಲ್ಲೋದಿಲ್ಲ, ನಿಮಗೆ ಹಿಂಗಾರ ಬರ್ತದೆ ಗಿಡಗಳಲ್ಲಿ. ಸೊ ನಿಮಗೆ ಇಳುವರಿಲಿ ತುಂಬ ಕುಂಠಿತ ಆಗುತ್ತೆ. ಈ ಥರ ನೀವು ಕೊಡೋ ಸ ನೀವು ಬೇಗ ಈ ನಡಿಗೆ ಗಿಡಗಳು ಬೇಗ ಬೆಳವಣಿಗೆ ಆಗ್ಬಿಡ್ತದೆ, ಕಾಂಪಿಟೇಷನ್ ಮಾಡುತ್ತೆ ನಿಮ್ಗೆ, ರೂಟ್ ಕಾ ನ್ಯೂಟ್ರಿಯೆಂಟ್ ಕಾಂಪಿಟೇಷನ್ ಮಾಡುತ್ತೆ, ಏರಿಯೇಷನ್ ಕಾಂಪಿಟೇಷನ್ ಆಗ್ತದೆ. ಸೊ ನೀವು ಇರ್ರೆಸ್ಪೆಕ್ಟಿವ್ ಆಗಿ ಅಡಿಕೆನ ರೆಗ್ಯುಲರ್ ಆಗಿ ನೀವು ಬಳಕೆ ಪ್ಲಾಂಟಿಂಗ್ ಮಾಡೋದ್ರಿಂದ ಇಳುವರಿಲಿ ತುಂಬ ಹೊಡೆತನ ನೀವು ಅನುಭವಿಸ್ತೀರಿ. ಜೊತೆಗೆ ಇಳುವರಿನ ಆದಾಯನ ತುಂಬ ಕಡಿಮೆ ಮಾಡಬೇಕಾಗ್ತದೆ. ಈಗ ನೋಡ್ರಿ, ಇವು ಎಲ್ಲ ಒಂದೇ ಥರ ಕಾಣೋದ್ರಿಂದ ಎಲ್ಲದಕ್ಕೂ ಒಂದೇ ಥರದಾದ ಪೋಷಕಾಂಶಗಳ ನಿರ್ವಹಣೆ ಮಾಡಲೇಬೇಕಾಗದಂಥ ಪರಿಸ್ಥಿತಿ ಬರುತ್ತೆ. ಸೊ ಖರ್ಚು ಈ ಗಿಡಕ್ಕೆ ಎಷ್ಟು ಹಾಕ್ತೀವೋ ಈ ಗಿಡಕ್ಕೂ ಅಷ್ಟೇ ನ್ಯೂಟ್ರಿಯೆಂಟ್ ಬೇಕಾಗ್ತದೆ. ಇಳುವರಿ ನೋಡಿದ್ರೆ ನಿಮಗೆ ಮೂರಲ್ಲೂ ಸಹಿತ ಈ ಮೂರು ಗಿಡದಲ್ಲಿ ಬ ಸೇರಿ ಒಂದು ಗಿಡದಲ್ಲಿ ಬರೋವಷ್ಟು ನೀವು ಈಲ್ಡ್ ಕಾಣ್ಬೋದು ಅಷ್ಟೇ. ಇದಕ್ಕಿಂತ ಹೆಚ್ಚಾಗಿ ನೀವೇನು ತೆಗಿಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಸೊ ಈ ಆದಷ್ಟು ನಡಿಗೆ ಬೇಗ ಬರೀ ಹದಿನೈದು ವರ್ಷ ಇಪ್ಪತ್ತು ವರ್ಷದೊಳಗೆ ನಡಿಗೆ ಕೊಡೋದನ್ನ ಆದಷ್ಟು ರೈತರು ಕಡಿಮೆ ಮಾಡಿಕೊಂಡು ಒಂದು ಇಪ್ಪತ್ತೈದು ವರ್ಷ ನಾವು ಮೂವತ್ತು ಮೂವತ್ತೈದು ವರ್ಷ ನಲವತ್ತು ವರ್ಷದ ತೋಟಗಳಲ್ಲಿ ನಡಿಗೆ ಹೋದ್ರೆ ಅನುಕೂಲ ಆಗ್ತದೆ. ಗಿಡದಲ್ಲಿ ನೋಡಿ, ಆ ಗಿಡದಲ್ಲಿ ನೋಡಿ, ಆ ಗಿಡದಲ್ಲಿ ನೋಡಿ, ಒಂದೊಂದೇ ಹಿಂಗಾರ ಬಂದಿದೆ. ಇದರಲ್ಲಿ ಒಂದು ಹಿಂಗಾರ, ಅದರಲ್ಲಿ ಒಂದು ಹಳೆ ಗಿಡದಲ್ಲಿ ಒಂದೆರಡು ಹಿಂಗಾರ.
ನೆಕ್ಸ್ಟು ಫ್ಯೂಚರು ಇಲ್ಲ, ಇದು ನೆಕ್ಸ್ಟ್ ಗರ್ಭ ದೊಡ್ಡ ಹಿಂಗಾರ ಹಳೆ ನೆಕ್ಸ್ಟ್ ಇಯರ್ ಬರೋದು ಹಿಂಗಾರನೂ ಇಲ್ಲ.
ಫ್ಯೂಚರು ಇಲ್ಲ ನಿಮಗೆ. ಹೌದು, ನಿಮಗೆ ಗರ್ಭನೇ ಇಲ್ಲ ನೋಡಿ, ಗರ್ಭನೇ ಕಾಣಿಸ್ತಾ ಇದೆಯಾ?
ಹಾಂ,
ಅದ್ರಲ್ಲಿ ಒಂದು ಹಿಂಗಾರ ಬಂದಿದೆ. ಈಗ ಹಾರ್ವೆಸ್ಟ್ ಮಾಡಿದ್ರೆ ನಿಮ್ಗೆ ನೆಕ್ಸ್ಟ್ ಗರ್ಭನೇ ಇಲ್ಲ ಅದರಲ್ಲಿ. ಯಾಕೆ ಅಂದ್ರೆ ನಿಮ್ಗೆ ಇಲ್ಲಿ ಕಾಂಪಿಟೇಷನ್, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಇಳುವರಿ ಬರ್ಲಿಕ್ಕೆ ಹೇಗೆ ಸಾಧ್ಯ ಆಗ್ತದೆ ಅಂತ. ಇದಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟು ನಿಮ್ಗೆ, ಸಿಂಪರಣೆಗಾಗ್ಲಿ ಪೋಷಕಾಂಶಗಳ ನಿರ್ವಹಣೆ ಮಾಡ್ಲಿಕ್ಕೆ ಆಗ್ಲಿ ಖರ್ಚು ಜಾಸ್ತಿ ಬರ್ತದೆ. ಒಟ್ಟು ರೈತರಿಗೆ ಏನಾಗ್ತದೆ, ನೀಟಾಗಿ ಕಾಣ್ಬೇಕು, ಇಳುವರಿನ ಲೆಕ್ಕ ಆಗ್ತಾ ಇಲ್ಲ. ಯಾವಾಗ ಈಗ ಅಡಿಕೆಗೆ ರೇಟ್ ಇರೋದ್ರಿಂದ ಇವರಿಗೆ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲ.
ವ್ಯತ್ಯಾಸ ಗೊತ್ತಾಗ್ತದೆ. ಅದೇ ರೇಟ್ ಕಡಿಮೆ ಇದ್ದ ಇದ್ರೆ ಖರ್ಚು ಜಾಸ್ತಿ, ಖರ್ಚೇನು ಕಮ್ಮಿ ಆಗಲ್ಲ, ಖರ್ಚೇನು ಕಮ್ಮಿ ಆಗಲ್ಲ.
ಸೊ ಅಡಿಕೆ ರೇಟ್ ಅಡಿಕೆ ರೇಟ್ ಕಡಿಮೆ ಇದ್ರೆ ನಿಮ್ಗೆ ಅವಾಗ ಗೊತ್ತಾಗ್ತದೆ. ಹೌದು
ಎಷ್ಟು ರೇಟ್ ಜಾಸ್ತಿ ಆದ್ರೂ ಅಷ್ಟೇ, ಕಡಿಮೆ ಆದ್ರೂ ಅಷ್ಟೇ.
ಹೌದು
ಖರ್ಚು ಮಾಡೋಷ್ಟು ಮಾಡಲೇಬೇಕು.
ಹೌದು, ಅವಾಗ್ಲೇ ನಿಮಗೆ ಅವಾಗ್ಲೇ ಗೊತ್ತಾಗೋದು ನಿಮಗೆ.
ರೇಟ್ ಕಡಿಮೆ ಆಯ್ತು ಅಂದ್ರೆ ಏನು ಉಳಿಯಲ್ಲ ಅನ್ನೋ ಆಗ್ತೈತೆ,
ರೇಟ್ ಜಾಸ್ತಿ ಇರೋದ್ರಿಂದ ನಿಮ್ಗೆ ವ್ಯತ್ಯಾಸ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ವ್ಯತ್ಯಾಸ ಆಗಲ್ಲ. ಏನು ಏನು ಉಳಿಯೋದೇ ಇಲ್ಲ ಅನ್ನಂಗೆ ಆಗ್ಬಿಡ್ತೈತೆ.
ಹೌದು.